ಎಲ್ಲ ಪರಮಾನಂದವಾಡಿಯ ಗಣ್ಯಮಾನರಲ್ಲಿ, ದೇವಾದಿಗಳಲ್ಲಿ ಎಲ್ಲರಲ್ಲಿ ನಮಸ್ಕಾರ ಸಲ್ಲಿಸಿ, ಇಂದ ಬುರುಗುಡದನ್ನ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಸರು, ಎಲ್ಲ ಟೀಚರ್ ಬಾಯವರೆಲ್ಲರೂ ಇದ್ದಿದ್ದು ಭಾಳ ಆನಂದ ಆಯ್ತು. ಈಗ ಅನುಭವ ಭಾಳ ಚಂದ ಹೇಳು. ಈ ಅನುಭವ ಎಲ್ಲಿ ನಡೆಯಂಗಿಲ್ಲ. ಈ ಅನುಭವ ಕೇಳೋದಕ್ಕಿಂತ ಸಣ್ಣ ವಯಸ್ಸಿನಾಗ ಶಿವಾಜಿ ಮಹಾರಾಜರು ಜೀಜಾಬಾಯಿ ಮಾತು ಕೇಳಿ ಹಂಗೆ ರಾಜ ಕಟ್ಟರು, ಹಂಗೆ ಎಲ್ಲ ಅನುಭವಿಗಳು ಹೇಳುವಂಥ ಮಾತು ಕೇಳಿ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಗಳು ಎಲ್ಲರೂ ಏನಾಗಬೇಕಂದ್ರೆ ಬುದ್ಧಿ ಸುಧಾರಣೆ ಮಾಡ್ಕೋಬೇಕು. ಬುದ್ಧಿ, ವಿದ್ಯಾ, ವೈರಾಗ್ಯ, ಜ್ಞಾನ. ಅದಕ್ಕಾಗಿ ಸ್ವಾಮಿ ವಿವೇಕಾನಂದರಂಗೆ ನಮ್ಮಲ್ಲಿ ಏನಾಗಬೇಕಂದ್ರೆ ನಾವು ವಿದ್ಯಾವಂತರಾಗಬೇಕು, ದೇಶ ಪ್ರೇಮಿಗಳಾಗಬೇಕು, ನಾವು ಗುರು ದ್ರೋಹಿಗಳಾಗಬಾರ್ದು, ಗುರುವಿಗೆ ಭಾಳ ವಿನಯದಿಂದ ನಡ್ಕೋಬೇಕು. ಗುರು ಅಂದ್ರೆ ಭಾಳ ದೊಡ್ಡವ. ಗು ಅಂದ್ರೆ ಕತ್ತಲಿ, ಅರು ಅಂದ್ರೆ ಅರುಳು. ಅದ ಕತ್ತಲಿ ಬೆಳಕ ಮಾಡುವಂಥ ಶಕ್ತಿ ಎಲ್ಲಿ ಐತಿ ಅಂದ್ರೆ ನಮ್ಮ ಗುರುಗಳಲ್ಲೇ ಐತಿ. ಆ ಗುರುಗಳ ಮಾತು ಕೇಳ್ಕೊಂಡ ನಾನು ಯಾರು, ನಾ ಎಲ್ಲಿಂದ ಬಂದ, ಮುಂದೆ ಹೋಗುದೇನೆ. ಈಗ ಪದ್ಮ ಹೇಳು, ನಾನು ಹಿಂದಿನ ಜನ್ಮದಾಗ ನಾನು ಹಿಂಗಿದ್ದೆ ಅಂತ ಹೇಳಿ ನಮ್ಮ ಸೌದಿಗೋಡ್ತಿ ಈಗ ದುರ್ದುಂಡಿ ಒಳಗೆ ಕೊಟ್ಟ ದಿಕ್ಕನ ಆಕೆ ಗುರುಮಾತೆ ಆಗ್ಯಾಳ. ಆಕೆ ನಾ ಸಣ್ಣಾಗಿದ್ದಾಗ ಇನ್ನೂ ಭಾಳ ಸಣ್ಣಕ್ಕಿದ್ದರು. ಈಗ ಗುರುಮಾತೆ ಆಗಿ ನಮ್ಮ ಸ್ಕೂಲ್ದಾಗ ಕೆಲಸ ಮಾಡ್ತಾಳೆ. ಇದು ಅಲ್ಲದ ಎಲ್ಲನೂ ಭಾಳ ಆಕಿಗೆ ಅನುಭವ ಆಗ್ಯಾವ. ಆಕೆ ಅಪ್ಪ ಸತ್ತ, ಆಕೆ ಅಪ್ಪನ ಅಪ್ಪ ಕಾದ, ಆಕೆ ತಾಯಿಗೆ ಏನೋ ರೋಗ ಬಂದಿತ್ತು, ಅದನ್ನು ಅಪ್ಪ ಕಾದ. ಮುಂದೆ ಅಕ್ಕಿ ಉಳಿಯುವಂಥ ಪ್ರಸಂಗ ಇದ್ದಿಲ್ಲ, ಅಕ್ಕಿನೂ ಕಾದ. ಇದೆಲ್ಲ ಬಂಡಿಗೆ ಮಠ ಎಲ್ಲಾನು ಕಾದದ್ದು ಬಂಡಿಗೆ ಬಸವನ ಉಪಕಾರ, ನಿಮ್ಮ ಅನುಭವ ಅವೆರಡು ಕೂಡಿ ನನಗೇನಾಗ್ಯಾವ ಅಂದ್ರೆ ಭಾಳ ಸೊಗಸಾಗ್ಯಾವ, ಭಾಳ ಕುಶಲಾಗ್ಯಾವ, ಭಾಳ ಆನಂದ ಆಗೈತಿ. ಆ ಬಂಡಿಗೆ ಬಸವನ ಮಾಡುವಂಥ ಶಕ್ತಿ, ಅವು ಮಾಡುವಂಥ ಭಕ್ತರನ್ನು ಕಾಯುವಂಥ ಶಕ್ತಿ ಭಾಳ ದೊಡ್ಡದು. ಅದಕ್ಕಾಗಿ ನಿಮ್ಮನ್ನೆಲ್ಲ ಆಪತ್ತಿನೊಳಗೆ ಕಾದ ಬಂಡಿಗಿರಿ ಕೀರ್ತಿ ಎಲ್ಲ ಕಡೆ ಬಳಸಾಕ್ತಾನೆ ಬಂಡಿಗೆ ಬಸವನ. ಎಲ್ಲಿ ನೋಡಿದಲ್ಲೆಲ್ಲ ಈಗ ಬಂಡಿ ಮಠ, basavgopal ಮಠ ಎಲ್ಲ ಕಡೆ ಕೀರ್ತಿ ಹಬ್ಬಲ ಕಾರಣದ ನೀವ ಎಲ್ಲವು. ಅದಕ್ಕಾಗಿ ಕೀರ್ತಿ ನಾವು ಉಳ್ಸ್ಕೊಂಡು ಹೋಗ್ಬೇಕು. ನಿಮ್ಮ ಮನೆ ಕೀರ್ತಿ ಉಳಿಬೇಕು, ಮಠದ ಕೀರ್ತಿ ಉಳಿಬೇಕು, ನಿಮ್ಮ ಗುರುಮಾತೆಯರ ಕೀರ್ತಿ ಉಳಿಬೇಕು, ಗುರುಗಳ ಕೀರ್ತಿ ಉಳಿಬೇಕು. ಇದೆಲ್ಲ ಉಳಿಸ್ಕೊಳಕ ನಿಮ್ಮಲ್ಲಿ ಅಂಥ ಬುದ್ಧಿ ಬರಬೇಕು, ಅಂಥ ಶಕ್ತಿ ಬರಬೇಕು.
ಆ ಶಕ್ತಿ ಎಲ್ಲದಲ್ಲಿ ಐತಿ ನಿಮಗೆ. ನೀವು ಮನಸ್ಸಟ್ಟ ಮಾಡಬೇಕು. ನೀವು ಮನಸ್ಸು ಮಾಡಿದ ಮನಸ್ಸಿದ್ದಲ್ಲಿ ಮಾರ್ಗ ಐತಿ. ನಮ್ಮ ಗುರುಗಳ ಕೀರ್ತಿ ನಾವು ಗಳಿಸ್ಬೇಕು, ನಮ್ಮ ಗುರುವಿನ ಕೀರ್ತಿ ನಾವು ಅಂತರ್ಮಟ್ಟಕ್ಕೆ ಒಯ್ಬೇಕು, ಜಗತ್ತಿನ ತುಂಬ ನಮ್ಮ ಗುರುವಿನ ಕೀರ್ತಿ ಹಬ್ಬಬೇಕು ಅಂತ. ಭಗವದ್ಗೀತಾ 5000 ವರ್ಷ ಹಬ್ಬಲಿಲ್ಲ. ಭಗವದ್ಗೀತಾ ಮೊನ್ನೆ ತುಳಸಿದಾಸ ಭಗವದ್ಗೀತಾ ಬರೆದಾಗ ಭಗವದ್ಗೀತಾ ಹಬ್ತು. ಹಂಗೆ ನೀವು ಬಂಡಿಗಣಿ ಪುರಾಣ, ಬಂಡಿಗಣಿ ಇತಿಹಾಸ, ಬಂಡಿಗಣಿ ಅನುಭವ ಇವತ್ತನ್ನೆಲ್ಲ ನೀವು ನೆನಪಿಟ್ಕೊಂಡು ನಿಮ್ಮ ನಿಮ್ಮ ಅಂತರಾಳದಾಗ ಅದನ್ನು ಬೆಳೆಸಬೇಕು. ಅಂತರಾಳ ಅಂದ್ರೆ ಮನ, ಆ ಮನಸ್ಸೊಳಗೆ ಬೆಳೆಸಿ ಅದನ್ನು ಹೊಗಳೋದ್ರಿಂದ, ಅದನ್ನು ಕೀರ್ತನೆ ಮಾಡೋದ್ರಿಂದ, ಅದನ್ನು ಪುರಾಣ ಮಾಡೋದ್ರಿಂದ ನಿಮ್ಮದು ಕೀರ್ತಿ ಹಬ್ಬತೈತಿ, ಆ ಮಠದ ಕೀರ್ತಿ ಹಬ್ಬತೈತಿ. ನಮ್ಮ ಬಂಡಿಗಣಿ ಬಸವಣ್ಣ ಎಷ್ಟು ದಾಸೋಹ ಮಾಡ್ತಾರಂದ್ರೆ ನ್ಯಾಯ ದಾಸೋಹ ಎಲ್ಲಕ್ಕಿಂತಲೂ ದೊಡ್ಡ ದಾಸೋಹ ಯಾವುದು? ನ್ಯಾಯ ದಾಸೋಹ. ಅನ್ನ ದಾಸೋಹಕ್ಕಿಂತಲೂ ದೊಡ್ಡದು. ಅನ್ನ ದಾಸೋಹ ಎರಡನೇ ನಂಬರ್, ಮೂರನೇ ನಂಬರ್ ವಸ್ತು ದಾಸೋಹ, ಆಶ್ರಯ ದಾಸೋಹ, ಹೀಗೆಲ್ಲ ದಾಸೋಹಗಳದಾವು. ಅದಾಗ ನ್ಯಾಯ ದಾಸೋಹ ಅಂದ್ರೆ ಇನ್ನೊಂದು ಭೂಮಿಯೊಳಗೆ ಜಗಳ ಹತ್ತಿರ್ತೈತಿ. ಆ ಜಗಳ ಮುಗಿಸೇ ಮುಂದೆ ಹೋಗ್ಬೇಕು. ಅದು ನ್ಯಾಯ ಮಾಡಿ ಆ ನ್ಯಾಯ ಮುಗಿಸಿ ನಾವು ಮುಂದೆ ಹೋದೆವು ಅಂದ್ರೆ ಜೀವನ ಕಲ್ಯಾಣ ಆಕೈತಿ. ನೀವೆಲ್ಲ ಸಣ್ಣ ವಯಸ್ಸಿನಾಗ ಈಗ ಯಾವ ಪ್ರಕಾರ ಮಾತಾಡಬೇಕು, ಯಾವ ಪ್ರಕಾರ ವಿನಯಲಿ ಮಾತಾಡಬೇಕು, ಅದನ್ನೆಲ್ಲ ನೀವು ಈಗ ಅಭ್ಯಾಸ ಮಾಡಬೇಕು. ಯಾವ ಜಗಳ ಹತ್ತಿದಾಗ ಕುಂಟುತನದ ಮಾತಾಡಬಾರ್ದು. ಸರಳ ಮಾತಾಡಿ ಆ ಸರಳ ಜಗಳ ಮುಗಿಸುವಾಗ ನೀವು ಪ್ರಯತ್ನ ಮಾಡಬೇಕು. ಆ ಪ್ರಯತ್ನದಿಂದ ನಿಮ್ಮಲ್ಲಿ ಏನಾಕೈತಿ ಅಂದ್ರೆ ಮುಂದೆ ಶಿಕ್ಷಣ ಬೆಳೀತದೆ. ಈ ಶಿಕ್ಷಣ ಬೆಳೆದ ವಿಷಯದಿಂದ ರಾಜಕಾರಣಿಗಳಾಗ್ತೀವಿ. ರಾಜಕಾರಣಿಗಳಾಗೋದ್ರ ವಿಷಯದಿಂದ ಈಗ ಮೋದಿ ಹಂಗೆ ಪ್ರಧಾನಮಂತ್ರಿಗೆ ಜಗತ್ತಿಗೆ ಹಂಗೆ ಒಬ್ಬ ನಾಯಕ ಆಗ್ಯಾನು, ಹಂಗೆ ನೀವು ನಾಯಕ ಆಗಬೇಕು. ಮೊದಲ ನ್ಯಾಯ ಮಾಡಕ್ಕೆ ಕಲಿಬೇಕು. ನ್ಯಾಯ ಎಂತ ಅಂದ್ರೆ ಒಬ್ಬರದು ಏನು ವಿಚಾರ ಮಾಡಿದ್ರೆ ಆ ವಿಚಾರ ಮಾಡಿ ಆ ನ್ಯಾಯ ಹೆಂಗೆ ಮುಗಿಸ್ಬೇಕಂತ ಮುಂದಾಗಲೇ ನಾವು ವಿಚಾರ ಮಾಡಬೇಕು. ಆ ವಿಚಾರ ಮಾಡಿ ನಾವು ಮನುಷ್ಯರ ನ್ಯಾಯ ಅಷ್ಟೇ ಅಲ್ಲ, ದೇವಲೋಕದ ನ್ಯಾಯ ಸಹಿತ ನಾವು ಮಾಡಬೇಕು. ಹಂಗೆ ಅದಕ್ಕಾಗಿ ಒಬ್ಬ ಮುಂಡಾಸ ಒಬ್ಬ ರಾಕ್ಷಸಿದ್ದವ. ಅವ ಏನು ಮಾಡ್ತಿದ್ದ ಅಂದ್ರೆ ಕೃಷ್ಣನ ಭಕ್ತ, ಅವ ಭಾಳ ಭಕ್ತಿ ಮಾಡ್ತಿದ್ದ. ಅರ್ಜುನಕ್ಕಿಂತ ಭಾಳ ಭಕ್ತಿ ಮಾಡ್ತಿದ್ದ. ಅರ್ಜುನಗ ಅವಾಗ ಯುದ್ಧ ಹತ್ತಿದಾಗ ಅರ್ಜುನ ಸ್ವರೂಪ ಬತ್ತ ಅವಾಗ. ಆಗ ಕೃಷ್ಣನ ಧ್ಯಾನ ಮಾಡ್ದ. ಕೃಷ್ಣ ಏನು ಮಾಡಿದ ಅಂದ್ರೆ ಹೋಗಿ ಆ ಮುಂಡಾಸ ರಾಕ್ಷಸನ ಕೈಯಾಗ ಗೊಂಬೆ ಆಗಿ ನಿಂತು. ಆಗ ಅರ್ಜುನ ಕೇಳ್ದ, ಪರಮಾತ್ಮ ನಿನ್ನ ನನ್ನ ಪರಮಾತ್ಮ ನೀನು, ನೀನ ಹೋಗಿ ರಾಕ್ಷಸಿ ಸಾಯದ ನನ್ನ ಗತಿ ಹಂಗೆ ಧರ್ಮ ನಾಶ ಆಕೈತಲ್ಲ, ಯಾಕೆ ಪರಮಾತ್ಮ ಅಂತ ಕೇಳಿದಾಗ ಅವ ಹೇಳ್ದ, ಅವನು ನನ್ನ ಧ್ಯಾನ ಭಾಳ ಮಾಡ್ಯಾನಪ್ಪ, ನಿನಕ್ಕಿಂತ ಹೆಚ್ಚು ಮಾಡ್ಯಾನು, ಅದಕ್ಕಾಗಿ ನಾನು ಆ ಧ್ಯಾನ ಮಾಡಿದ ಪಕ್ಷದ ಅಂತ ಹೇಳಿದ ಅವನು. ಆಗ ಪಾಂಡವರೆಲ್ಲ ಗಾಬಾದ್ರು.
ಇವು ರಾಕ್ಷಸರ ಕಡೆ ಆದ ನಾ ಹಂಗೆ ಉಳಿತು ಅಂತ. ಆಗ ಆ ಚಾಮುಂಡನ ಧ್ಯಾನ ಇವು ಅರ್ಜುನ ಮಾಡಿದ. ಆ ಚಾಮುಂಡನ ಮನಸ್ಸ ಇವು ಒಲಿತು, ರಾಕ್ಷಸರ ಮನಸ್ಸ ಅರ್ಜುನಿಗೆ ಒಲಿತು. ಅರ್ಜುನಿಗೆ ಒಲಿದಗಳನ್ನ ಆ ಕೃಷ್ಣ ಅರ್ಜುನ ಕಡೆ ಬಂದ. ಪರಮಾತ್ಮ ಏನಕಂತ ಕಾತಿದ್ದಿ, ಈಗ ಇಲ್ಲಿ ಬಂದಿ ಅಂದ. ನೀ ಅವನು ಧ್ಯಾನ ಮಾಡಿದಪ್ಪ, ಅವನ ಮನಸ್ಸು ಶಾಂತ ಆಯ್ತು, ಅದಕ್ಕೆ ನಾ ಇಲ್ಲಿ ಬನ್ನಿ. ಆಗ ಪಾಂಡವ ಗೆದ್ದ. ಒಮ್ಮೊಮ್ಮೆ ದೇವ್ರು ಏನು ಮಾಡ್ತಾ ಅಂದ, ಧ್ಯಾನ ಮಾಡೋ ಕಡೆ ಹಾಕ ಧರ್ಮೆಲ್ಲ ಐತಿ, ಧರ್ಮ ಇದ್ರು ಸಹಿತ ಧ್ಯಾನ ಭಾಳ ದೊಡ್ಡದು. ಅದಕ್ಕಾಗಿ ಕೃಷ್ಣ ಉಮಿಲ ರಾಕ್ಷಸರ ಕಡೆ ಹೋದ. ಹಂಗೆ ಸಾಧಿಸಿ ತಿಳಿಯಬೇಕನ್ನ. ಅದಕ್ಕೆ ನೀವು ಸಾಧಿಸಿ ಭಕ್ತಿ ಮಾಡಿದ ಈ ಲೋಕದ ನ್ಯಾಯ ಎಷ್ಟಲ್ಲ, ದೇವಲೋಕದ ನ್ಯಾಯ ಮಾಡುವಂಥ ಶಕ್ತಿ ಬಂಡಿನ ಬಸವಣ್ಣ ಈ ಭೂಮಿ ಮೇಲೆ ಇದ್ದಂಥ ಮಾನವ ಜನ್ಮಕ್ಕೆ ಕೊಡಾಕ ಬಂದ ನಾವು. ಇದು ಈ ಸದ್ಯ ಮುಗಿಲಿ ನಾ ಹೇಳ ತಿಳಿಯಂಗಿಲ್ಲ. ಮುಂದೆ ಅವಕಾಶದ ಮೇಲೆ ಈ ಪ್ರಸಂಗ ಮುಂದೆ ಬರ್ತದೆ. ಆ ಪ್ರಸಂಗದಾಗ ನಮ್ಮ ಭಕ್ತರು ದೇವಲೋಕದ ನ್ಯಾಯ ಮಾಡ್ಯಾರಪ್ಪ ಅಂತೇಳಿ ನಿಮಗೆ ಸುದ್ದಿ ಬರ್ತೈತಿ. ಆಗ ಹೌದೈತಿ ನೀವು. ಹಂಗೆ ದೇವಲೋಕದ ನ್ಯಾಯ ಅಂದ್ರೆ ಈ ಮನುಷ್ಯ ನ್ಯಾಯ ಅಂದ್ರೆ ದೇವಲೋಕದ ನ್ಯಾಯ ಮಾಡ್ಬೇಕಾದ್ರೆ ನಾವು ಸ್ವಲ್ಪ ಜ್ಞಾನಿಗಳಾಗಬೇಕು, ನಾವು ಆತ್ಮಜ್ಞಾನಿಗಳಾಗಬೇಕು. ಆ ಕೈಲಾಸಕ್ಕೆ ಹೋಗಿ ಬರುವಂಥ ಶಕ್ತಿ ನಮಗೆ ಕಲಿಬೇಕು. ನಾವು ಇಲ್ಲೇ ಮನ್ಕೊಂಡಲ್ಲಿನ ಇಲ್ಲೇ ಇದ್ದ ಆ ಕೈಲಾಸಕ್ಕೆ ಹೋಗ್ಬೇಕು. ಕೈಲಾಸ ಇದ್ದಾಗ ಭೂಲೋಕದಾಗಿರ್ಬೇಕು. ಹಿಂಗೆ ನಾವು ಧ್ಯಾನ ಮಾಡಿದ ಆ ಶಕ್ತಿ ಬರ್ತದೆ. ಆ ಶಕ್ತಿ ಬಂದ ದೇವಲೋಕಕ್ಕೆ ಸಾಕ್ಷಿ ಹೇಳಕ್ಕೆ ಹೋಗ್ಬೇಕಾಗ್ತದೆ. ನಮ್ಮ ಇಲ್ಲ ನಮ್ಮ ದೇವ್ರು ನಮ್ಮ ಮಂದಿ ಯಾವ್ದಕ್ಕೆ ತಪ್ಪು ಮಾಡ್ತದ ಅದನ್ನ ಕ್ಷಮಾ ಮಾಡುತ್ತ ಇಲ್ಲಿ ಪಾಯಲ್ ಹೋದ ಆ ಪಾಯಲಲ್ಲಿ ಮುಡಿಸಿ ಆ ಪಾಯಲ ನಾವು ನಿರ್ಣಯ ತೊಗೊಂಡ ಸ್ಟೇ ತಂದು ಬರ್ಬೋದು. ಹಂಗೆ ಬಂಡಿ ಬಸವಣ್ಣ ಎಷ್ಟೋ ಮಂದಿದು ಜೀವ ಹೋಗುವಾಗ ಸ್ಟೇ ತೊಗೊಂಡು ಬಂದ. ಈ ಸದ್ಯ ಚಾಲು ಐತಿ ಬಂಡಿಗಣಿ ಆಗದು. ಇದನ್ನು ಅವ ಬಂಡಿಗಣಿ ಮಠ ಅಂದ್ರೆ ಚಾಲು ಐತಿ. ಅವ ಒಬ್ಬನ ಆದ ಆಗಂಗಿಲ್ಲ. ಈ ದೇಶ ಲಿಂಗಮಯ ಆಗ್ಬೇಕಾದ್ರೆ ನೀವೆಲ್ಲ ಆ ಶಕ್ತಿ ಪಡ್ಕೋಬೇಕು. ಆ ಶಕ್ತಿ ಬರ್ಬೇಕಾದ್ರೆ ನೀವು ಅಖಂಡ ಧ್ಯಾನ ಮಾಡ್ಬೇಕು. ನೀವು ಲಿಂಗದಾಗ ನಿಂತು ಮಾತಾಡ್ಬೇಕು, ಅಂಗದ ಮೇಲೆ ಕಬರಬಾರ್ದು. ಅಂದ ಪಿಂಡದೊಳು ನಿಂತು ಮಾತಾಡುವನು. ಪಿಂಡದೊಳು ನಿಂತು ಯಾವ ಮಾತಾಡ್ತದಂದ್ರೆ ಇಲ್ಲಿ ತತ್ವಾಡ ತತ್ಯ ನರಸಿಂಹ ಮಾಡೈತಿ. ಆ ನರಸಿಂಹ ಮಾಡಿದ ತತ್ವಾಡ ಬಾಬಾ ಮಹಾರಾಜ ಅಂತ ಅವ ಇಲ್ಲಿದ್ದ ಅಲ್ಲಿ ಲಿಂಗದಾಗ ಮಾತಾಡ್ತಿದ್ದ. ಬಬಲಾದಿ ಚಿಕ್ಕಪ್ಪಿದ್ದ ಇಲ್ಲಿದ್ದ ಕೈಲಾಸ ಸುದ್ದಿ ತರ್ತಿದ್ದ. ಅದ ಪ್ರಕಾರ ನಬಿಸಾಬ್ ಶರಣ ತರ್ತಿದ್ರು, ಅದ ಪ್ರಕಾರ ಸೈಪನ್ ತರ್ತಿದ್ದ, ಅದ ಪ್ರಕಾರ ಮೌಲಾದಿ ತರ್ತಿದ್ದ. ಅದ ಪ್ರಕಾರ ಬಬಲಾದಿ ಮಠದಾಗ ಮೂರು ಮಂದಿ ಅಣ್ಣ ತಮ್ಮ ಇದ್ರು. ಮೂರು ಮಂದಿ ಅಣ್ಣ ತಮ್ಮ ಕೈಲಾಸಕ್ಕೆ ಹೋಗಿ ಸುದ್ದಿ ತಂದು ಲೋಕಕ್ಕೆ ಹೇಳ್ತಿದ್ರು. ನಿಮ್ಮಲ್ಲಿ ಇದು ನುಸ್ತಾ ವಿದ್ಯಾ ಕಲ್ತ ಹೊಟ್ಟೆ ಉದ್ಯೋಗ ಆಯ್ತು.
ಇದೇನು ದೊಡ್ಡದಲ್ಲ, ಇದನ್ನು ಕಲಿಯಬೇಕಾಯ್ತಿ. ನೀವು ಜೀವನ ಸಾಗಿಸುವಾಗ ಕಲಿಬೇಕು ಇದನ್ನು. ಇದು ಜೀವನ ಸಾಗಿಸುವಾಗಿ ಇದು ಜೀವಭಾವ. ಜ್ಞಾನಭಾವ ಯಾವುದಕ್ಕನ ಅದು ಅದು ನೋಡೋದು ಕೈಲಾಸ ಸಿದ್ಧಿತ್ತು. ಅದು ಇದೀಗ ಆ ಹಾಲ ಅಪ್ಪ ಗೊಜ್ಜದ ಆತು. ಹೌದು, ಅವ ಹಾಲು ಕುಳಿ ಆಡ್ಯಾನ. ಅದಕ್ಕಾಗಿ ವರ್ಷಕ್ಕೊಮ್ಮೆ ನಮ್ಮಲ್ಲಿ ಏನು ನಿಲೋಕಳಿ, ಹಾಲೋಕಳಿ, ಜಿಕ್ಳಿ ಓಕಳಿ, ಹನುಮಪ್ಪನ ಮುಂದೆ ನಾವು ಓಕಳಿ ಆಡ್ತೀವಿ. ಹಿಂದೆ ಯಾವ ಓಕಳಿಪ್ಪ ಅಂತ ನಿರೋಕಳಿ ಐತಿ, ನಾಳೆ ಯಾವ್ದೈತೆ ಹಾಲು ಓಕಳಿ ಐತಿ. ಅವ ಏನು ಆಡ್ಯಾನಲ್ಲ ಅದನ್ನ ಹನುಮಪ್ಪ ಆಡ್ಯಾನ, ಅದ ಹಾಲು ಓಕಳಿ. ನಮ್ಮಲ್ಲಿ ಆ ಕೃಷ್ಣಗೆ ಏನು ಮಾಡ್ತೀವೋ ಅದನ್ನು ನಾವು ಹನುಮಪ್ಪನ ಮುಂದೆ ಓಕಳಿ ಮಾಡ್ತೀವಿ. ಆ ಓಕಳಿ ಅಂದು ಐತಿ, ಇಂದು ಐತಿ, ಅಂದು ದುಃಖ ಐತಿ, ಇಂದು ದುಃಖ ಐತಿ, ಅಂದು ಸಂತೋಷ ಐತಿ, ಇಂದು ಸಂತೋಷ ಐತಿ. ನಾವು ಯಾವತ್ತೂ ಹಾಲೋಕಳಿ ಆಡ್ಬೇಕು. ನಾವು ಹಾಲೋಕಳಿ ಅಂದ್ರೆ ಶುದ್ಧ ಮನಸ್ಸ, ಒಳ್ಳೆಯ ಮನಸ್ಸ. ನೀರೋಕಳಿ ಅಂದ್ರೆ ಕಲೀದು. ಮುಂದೆ ಆಡಿ ಓಕಳಿ ಆಡ್ತಾ ಹುದುಲೋಕಳಿ ಅದು. ಆ ಹುದುಲೋಕಳಿ ಅಂದ್ರೆ ಸಂಸಾರ, ನೀರೋಕಳಿಂದ ಹಸನಾಗೋದು, ಹಾಲೋಕಳಿಂದ ಶುದ್ಧ ಮನಸ್ಸಿನಿಂದ ಭಕ್ತಿ ಮಾಡೋದು. ಅದಕ್ಕೆ ಈಗಾಗಲೇ ಹನುಮಪ್ಪ ಎಲ್ಲ ಹನುಮಪ್ಪಗಳಿಗೆ ನಾವು ಓಕಳಿ ಮಾಡ್ತೀವಿ. ಆ ಓಕಳಿ ಯಾವುದಂದ್ರೆ ಯಾತಕ್ಕೆ ಆ ಓಕಳಿ ಮಾಡ್ತಾರಂದ್ರೆ ಗೊತ್ತಿದ್ದಿದ್ದಿಲ್ಲ ನಮಗೆ. ಯಾವಾಗ ಗೊತ್ತಾತಂದ್ರೆ ಬಂಡಿಗಣಿ ಮಠಕ್ಕೆ ಬಂದ ಮೇಲೆ ನೀರೋಕಳಿ ಹಾಲು ಓಕಳಿ ಗೊತ್ತಾತ. ನಾವು ಪೈಲ ನಾವು ಹೆಂಡಿ ಓಕಳಿ ಆಡ್ತಿದ್ವಿ. ನಾವು ಸಣ್ಣಾಗಿದ್ದಾಗ ಹೆಂಡಿ ಓಕಳಿ ಒಬ್ಬೊಬ್ಬ ಹೆಂಡಿ ಗೊಜ್ಜಾಡ್ದು ಅಳು ಸಡಿತಿತ್ತು, ಹೊಲ ಹೋಗಿ ತೊಳ್ಕೊತಿದ್ದೆವು, ಮನ್ಯಾಗ ಬಂದು ತಾಯಿ ತಂದೆ ಕಡೆಯಿಂದ ಬೇಸ್ಕೊತಿದ್ದೆವು. ಅದನ್ನ ಹೆಂಡಿ ಓಕಳಿ ಆಡ್ತಿದ್ವಿ, ತಿಳಿತಿದ್ದಿಲ್ಲ. ಮುಂದೆ ಬರ್ತಾ ನೀರೋಕಳಿ ಆಡಾಕತ್ತೀವಿ. ಹಂಗೆ ಬಂಡಿಗಣಿ ಮಠಕ್ಕೆ ಬಂದೀವು, ಇದೆಲ್ಲ ಹಾಲಿನಂತ ಮುಂದೆ ಕೂಡಾಕತ್ತೀವಿ. ಈಗೆಲ್ಲ ಅನುಭವ ನಡೆದವು. ಇದು ಯಾವ ಓಕಳಿ? ಹಾಲು ಓಕಳಿ. ಆ ಹಾಲಿನೊಳಗೆ ತುಪ್ಪ ಅಡಿಗೆ, ಹಂಗೆ ನಿಮ್ಮೊಳಗೆ ಶಿವ ಅಡಿಗೆ. ಅದಕ್ಕೆ ನೀವೆಲ್ಲರೂ ಏನು ಮಾಡ್ಬೇಕಂದ್ರೆ ಈ ವಿದ್ಯಾ ಜೀವನದಾಗ ಈ ಸಣ್ಣ ವಯಸ್ಸಿನಾಗ ತಿಳಿತು ಅಂದ್ರೆ ಬೆಳಕು ಭಾಳ ಬೀಳ್ತದೆ. ಸ್ವಾಮಿ ವಿವೇಕಾನಂದಾಗ ಸಣ್ಣ ವಯಸ್ಸಿನಾಗ ರಾಮಕೃಷ್ಣ ಪರಮಹಂಸರು ಜ್ಞಾನ ತಿಳಿಸ್ಕೊಟ್ರು. ಆಗ ಸ್ವಾಮಿ ವಿವೇಕಾನಂದ ಮಹಾಜ್ಞಾನಿ ಅದ. ಅವನ ಮಾತ ಜಗತ್ತಿಗೆ ಮಿಕ್ಕಿದ ಮಾತದಾವ. ಅವನ ಮಾತು ಹೇಳ್ಯಾನ. 1948ನೇ ಇಸ್ವಿಯೊಳಗೆ ಸ್ವಾಮಿ ವಿವೇಕಾನಂದ ತಿಳ್ಕೊಂಡ. ಆ ತಿಳ್ಕೊಳ್ಳುವಾಗ ಏನು ಹೇಳ್ದ, ಇನ್ನು 50 ವರ್ಷಕ್ಕೆ ಭೂಮಿ ಮೇಲೆ ಒಬ್ಬ ಮಹಾಜ್ಞಾನಿ ಬರ್ತಾ ಅಂತ ಹೇಳ್ಯಾನ. ಅವ ಹೇಳಿದ ಜ್ಞಾನ ಈ ಬಂಡಿನ ಮಠ ಹೇಳಾಕತ್ತೈತಿ. 50 ವರ್ಷ 40 ಮುಂದೆ 2 ವರ್ಷ ಕಡಿಮೆ ಬಂದ ಆ ಮಾತ ಇದು ನೆನಪಾಗಿ ನಿಮ್ಗೆಲ್ಲ ಎಲ್ಲಾಗಿ ಸ್ವಾಮಿ ವಿವೇಕಾನಂದರ ಮಾತ ಎಲ್ಲಾಗಿ ಬಂಡಿಗೆ ಮಠ ಹೇಳಕತ್ತೈತಿ. ನೀವೆಲ್ಲ ಸ್ವಾಮಿ ವಿವೇಕಾನಂದ ಆಗ್ಬೇಕು, ನೀವೆಲ್ಲ ರಾಮಕೃಷ್ಣ ಪರಮಹಂಸರ ಭಕ್ತರಾಗ್ಬೇಕತ್ತ, ಶಾರದಾನ ಮಕ್ಕಳಾಗ್ಬೇಕತ್ತ. ಅದಕ್ಕಾಗಿ ಬಂಡಿಗೆ ಮಠ ಈ ಬಂದದ್ದು ಹಿಂದೆ ಹೆಂಗೆ ಬಂದೋ ಗೊತ್ತಿಲ್ಲ. ಆದ್ರೆ ಬಂದಗಳನ್ನ ಈ ವಿಷಯನ ಯಾವಲ್ಲಿ ಹೊರಟಿರ್ಲಿಲ್ಲ. ಇಂದ ಪ್ರಮಾಣದೊಳಗೆ ಹೆಂಗೆ ನಾ ಹಾದಿ ತಪ್ಪನು, ಇದು ಹಾದಿ ತಪ್ಪಿ ಮಾತ್ರ ನನಗೆ ಹೆಂಗೆ ಬರಾಕೈತೆ ಅವ್ರು ನನಗೆ ಗೊತ್ತಿಲ್ಲ. ಇದೇನೋ ಒಂದು ನಿಮಗೆ ಕಲ್ಯಾಣ ಆಗೋ ಟೈಮ್ ಐತಿ. ಯಾವ ಕಲ್ಯಾಣದ? ಆತ್ಮದ ಕಲ್ಯಾಣ, ಆತ್ಮಜ್ಞಾನ. ಅದಕ್ಕಾಗಿ ನೀವು ಏನು ಮಾಡಿಸಿ ಅಂದ್ರೆ ಅಖಂಡ ಧ್ಯಾನ ಮಾಡಿ ರಾಮಕೃಷ್ಣ ಪರಮಹಂಸ ಅಂತ ಗುರುಗಳನ್ನ ಮಾಡ್ಕೊಳ್ಳಿ. ನೀವು ಯಾವುದು ಗುರು ಮಾತೆಯಲ್ಲಿ ಗುರುಗಳಲ್ಲಿ ಸಂಶಯ ಮಾಡ್ಕೋಬೇಡ. ಗುರು ಮಾತೆಯ ಮೇಲೆ ಸಂಶಯ ಮಾಡ್ಕೊಂಡು ಸ್ವಾಮಿ ವಿವೇಕಾನಂದ ನಾನು ನೋಡೀನಿ. ಒಂದು ಕಲ್ಲು ಗಾಡಿತ್ತು, ಕಲ್ಲು ಗಾಡಿ ಈಚೆ ಕಡೆ ಒಂದು ಮೊಳಕಾಲು ಮಠ ದಾವಣಿ ಇದ್ದಂಗಿತ್ತ. ದಾವಣಿ ಈಚೆ ಕಡೆ ರಾಮಕೃಷ್ಣ ಪರಮಹಂಸರು ಶಾರದಾ ಮಾತೆಯವರು ಮಾಡ್ಕೊಂಡ್ರು. ಆಚೆ ಕಡೆ ಸ್ವಾಮಿ ವಿವೇಕಾನಂದ ಮಾಡ್ಕೊಂಡ್ರು. ಆ ಸ್ವಾಮಿ ವಿವೇಕಾನಂದ ಮಾತು ಎದ್ದ ರಾತ್ರಿ 11 ಗಂಟೆಗೆ ಆ ಗಾಡಿ ಮೇಲೆ ಹಾಸಿ ನೋಡಕ್ಕೆ ಹೋದ. ಅಂತ ಶಾರದಾ ಮಾತೆ ಎಲ್ಲಿ ಮಾಡ್ಕೊಂಡವು, ರಾಮಕೃಷ್ಣ ಪರಮಹಂಸ ಎಲ್ಲಿ ಮಾಡ್ಕೊಂಡವು. ಇಷ್ಟ ನೋಡಕ್ಕೆ ಹೋದಕ್ಕಾಗಿ ಏ ವಿವೇಕ ಮಾಡಬಾರ್ದು, ಆರಾಮ್ ಧ್ಯಾನ ಮಾಡ್ಕೊ ಅಂದ ರಾಮಕೃಷ್ಣ ಪರಮಹಂಸ. ಅವ ಸಂಶಯ ಬರ್ತಾವ ಅಂದ್ರೆ ಇದನ್ನು ನೋಡ್ದ ಅಂದ್ರೆ ಇನ್ನೊಬ್ಬರ ಬದಲ ಏನು ಮಾಡಾಕಿತ್ತ ನೋಡ್ದ ಅಂದ್ರ ಅವ ಗುರುಗೆ ಗುರು ದ್ರೋಹಿ ಹಾಕಾನ. ಅದಕ್ಕಾಗಿ ಆ ಗುರುಗಳು ಗುರುತಾಯಿಗಳು ಅವು ಹೆಂಗಿರ್ತಾರ ನಾವು ನೋಡಬಾರ್ದು. ತಾಯಿನಲ್ಲಿ ಗುರುವಿನಲ್ಲಿ ಮುನಿನಲ್ಲಿ ನೋಡಕ್ಕೆ ಹೋಗ್ಬಾರ್ದು ನಾವು. ಗುರುವಿನಲ್ಲಿ ತಾಯಿನಲ್ಲಿ ಮುನಿನಲ್ಲಿ ನೋಡಕ್ಕೆ ಹೋಗ್ಬಾರ್ದು. ಅದಕ್ಕಾಗಿ ಸ್ವಾಮಿ ವಿವೇಕಾನಂದ ನೋಡ್ಬೇಕಂದ ನಾವು ತಾಕೀತು ಮಾಡ್ದ. ಅಷ್ಟಕ್ಕೆ ಅವ ಬಿಟ್ಟದಕ್ಕಾಗಿ ಸ್ವಾಮಿ ವಿವೇಕಾನಂದ ಈಗ ದೇವರಾಗ್ಯಾನ. ಸ್ವಾಮಿ ವಿವೇಕಾನಂದ ಎಲ್ಲ ತೆಗ್ಯಾಡ್ತಾನೆ. ಎಲ್ಲೆಲ್ಲಿ ದೀಪದಾಂಡು ಎಲ್ಲೆಲ್ಲಿ ಸಮುದ್ರ ಸುತ್ತು ಕಡೆ ಐತಿ ಆ ದೀಪಗಳೆಲ್ಲ ಅವ ಪಟಕ ಸುತ್ತಕೊಂಡು ಪೈಲ ಹೆಂಗೆ ಸ್ವಾಮಿ ವಿವೇಕಾನಂದ ತೆಗ್ಯಾಡ್ತಿದ್ದ, ಎಲ್ಲೋ ದೇಹ ಬಿಟ್ಟಾನಂದು ಈಗೂ ಸ್ವಾಮಿ ವಿವೇಕಾನಂದ ತೆಗ್ಯಾಡ್ತಾನೆ. ಹಾಗೆ ನೀವು ಸ್ವಾಮಿ ವಿವೇಕಾನಂದ ಕಾಣದಾಗ ನಿಮ್ಮ ನಿಮ್ಮ ಸ್ವರೂಪದಿಂದ ನೀವು ಲೋಕದ ಸಂಚಾರ ಮಾಡ್ಬೋದು. ನೀವು ಲೋಕದ ಯಾವ ದೇವಸ್ಥಾನ ಬೇಕಾದ ದೇವಸ್ಥಾನದಾಗ ಬೇಕಾದ ಲಿಂಗದೊಳಗೆ ನೀವು ಕೂಡ್ಬೋದು. ಆ ಲಿಂಗದಿಂದಾಗಲೇ ಮತ್ತೊಂದು ಮೂರ್ತಿ ಒಳಗೆ ಹೋಗ್ಬೋದು. ಮೂರ್ತಿ ಒಳಗಿಂದ ಒಬ್ಬ ಮಾನವನೊಳಗೆ ಹೋಗ್ಬಾರ್ದು. ಮಾನವನೊಳಗಿಂದ ಒಂದು ಗಿಡದಾಗ ಹೋಗಿ ಕುಂಡಬಹುದು. ಹಿಂಗೆ ಅದಕ್ಕೊಂದು ಶಕ್ತಿ ಐತಿ. ಅದಕ್ಕಾಗಿ ನೀವೆಲ್ಲ ಸ್ವಾಮಿ ವಿವೇಕಾನಂದ ಆಗ್ಬೇಕಂತ ಹೇಳಿ ಎಲ್ಲರಿಗೂ ನಮಸ್ಕಾರ.